ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಟೌನ್ನ ದೇವನಹಳ್ಳಿ ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ತಿಲಾಪಿಯ ಮೀನು ರೈತ ಉತ್ಪಾದಕರ ಸಂಸ್ಥೆ ಉದ್ಘಾಟನೆ ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮೀನುಗಾರಿಕಾ ಇಲಾಖೆಯ ಉಪನಿರ್ದೇಶಕ ಶಿವಶಂಕರ್ ಕಾರ್ಯಕ್ರಮ ಉದ್ಘಾಟಿಸಿದರು. ದೇವನಹಳ್ಳಿ ತಾಲೂಕು ಮೀನುಗಾರಿಕಾ ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ನರೇಂದ್ರ ಬಾಬು ಉಪಸ್ಥಿತರಿದ್ದರು. ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಾಥ್ ಗೌಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ತಿಲಾಪಿಯ ಮೀನು ರೈತ ಉತ್ಪಾದಕರ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿಎಂ ಮೀನಾಕ್ಷಿ ಅವರ ನೇತೃತ್ವದಲ್ಲಿ ಟೇಪ್ ಕಟ್ ಮಾಡಿ ಉದ್ಘಾಟಿಸಲಾಯಿತು. ಉದ್ಘಾಟನೆಯ ನಂತರ ಪೂಜಾ ವಿಧಾನಗಳು ನೆರವೇರಿದವು. ಸಂಸ್ಥೆ ಮೂಲಕ ರೈತರಿಗೆ ಉಪಯುಕ್ತ ಮಾಹಿತಿ ಹಾಗೂ ಮೀನು ಸಾಕಾಣಿಕೆ ತರಬೇತಿ ನೀಡಲಾಗುವುದು ಎಂದು ತಿಳಿಸಲಾಯಿತು. ಮೀನು ಮಾರಾಟದ ವಿಧಾನ ಹಾಗೂ ಮಾರುಕಟ್ಟೆ ವ್ಯವಸ್ಥೆಗೆ ಸಂಸ್ಥೆ ಸಹಕಾರ ನೀಡಲಿದೆ ಎಂದು ಹೇಳಿದರು. ರೈತರಿಗೆ ವಿವಿಧ ತಳಿಯ ಮೀನು ಮರಿಗಳು ಮತ್ತು ಆಹಾರ ಸಂಸ್ಥೆಯಲ್ಲಿ ಲಭ್ಯವಿರುತ್ತದೆ ಎಂದು ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಸಿಬ್ಬಂದಿಗಳು ಹಾಗೂ ತಾಲೂಕು ಪಂಚಾಯಿತಿ ಇಲಾಖಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಮಂಜುನಾಥ್ ಡಿಎಂ, ದೇವನಹಳ್ಳಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
This is one of the best F F sir ನಮ್ಮ
ಅದೇ ಅದೇ ಸರ್, ಬಳಕೆ ಆಗಲಿ, ಒಳ್ಳೇದಕ್ಕೆ.
ಅಂದ್ರೆ ಸರ್ಟನ್ ಎಫ್ ಎಫ್ ಗಳಲ್ಲಿ ಇದು ಒಂದು ಬೆಸ್ಟ್ ಎಫ್ ಎಫ್
ನಾನು ತೂಬಗೆರೆ ಸರ್, ಇಲ್ಲಿ ನಮ್ಮ ಹಾರ್ಟಿಕಲ್ಚರ್ ರಿಲೇಟೆಡ್ ಜಾಗ ಮಂಜೂರು ಮಾಡಿಸಿ, ಜಾಗ ನಮ್ಮ ಗ್ರಾಮ ಪಂಚಾಯತಿ ಅವ್ರಿಗೆ ಫ್ರೀಯಾಗಿ ಜಾಗ ಮಂಜೂರು ಮಾಡಿಸಿ ಈಗ ಚೆನ್ನಾಗಿ ರನ್ ಆಗ್ತಿದೆ.
ದೀಪದ ಮೇಲೆ ಅಡ್ಡಾಡಿ ಇಕ್ಬಿಡು ಸುಮ್ಮನೆ. ಅಲ್ಲ, ಆಮೇಲೆ ಮತ್ತೆ ಚೆನ್ನಾಗಿ
ಬಟ್ ಫಿಶರೀದು ಇರೋದು ನನಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ.
ಈ ಗ್ರೌಂಡ್ ಏನಾದ್ರು
ಕೊಡಿ, ಕೊಡಿ.
ಇಲ್ಲ ಇಲ್ಲ, ನನಗೆ
ಯಾರು ನಮ್ಗೆ ಸಪೋರ್ಟ್ ಮಾಡ್ತಾರೆ?
ಇಲ್ಲ ಇಲ್ಲ ಬಿಡಪ್ಪ, ಆಯ್ತು.
ಆಯ್ತು ಬಿಡ, ಆಯ್ತು ಬಿಡ.
ಬಿಡಿ ಸರ್.
ವಿಡಿಯೋ
ಬಾಗುರು.
ಓಕೆ.
ಮಧು.
Sir sir.
ಬಾಗುರು.
ನೀನು ಬಾ ಇಲ್ಲಿ. ನೀನು ಬಾ.
ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ ಮೇಡಮ್, ಕೊಟ್ಟಿದ್ದಾರೆ.
ತೇಜಸ್ ಅಂತ sir, is good, very very good business sir. ಇಲ್ಲ, ನಮ್ಮ
ಫಾರ್ಮ್ ಇದೆ.
ಸರಿ ಸರ್, ಓಕೆ.
ಸರ್, ಇದು ಫಾರ್ಮರ್ ಪ್ರೊಡ್ಯೂಸರ್ಸ್ ಅಂತ, ಆ, ರೈತರಿಗೆ ಅಂತ ಮಾಡಿರೋದು, ಅನುಕೂಲವಾಗಿರಲಿ ಅಂತ. ಸೊ ಇಲ್ಲಿ ಸರ್ ನಮಗೆ ಸೊ ಫ್ರೀಯಾಗಿ ಸ್ವಲ್ಪ, ಅಂದರೆ ಗೌರ್ಮೆಂಟ್ ಪೇಯಬಲ್ ಆಗಿ ಕೊಟ್ಟಿದ್ದಾರೆ. ಸೊ ನಮ್ಗೆ ಈಸಿ ಆಗುತ್ತೆ ಇದು ವರ್ಕ್ ಮಾಡ್ಕೊಂಡು ಹೋಗ್ಲಿಕ್ಕಂತ. I am very happy that sir has given this opportunity, sir.
ರೈತರಿಗೆ ಏನೇನು ಕೊಡ್ತೀರಿ ಮೇಡಮ್ರೆ?
ರೈತರು ಕೊಡೋದಲ್ಲ, ರೈತರ ಜೊತೆ ಬಿಸ್ನೆಸ್ಗೆ ಅಂತ ಮಾಡಿರೋದು.
ಅದು ಏನು ಬಿಸ್ನೆಸ್ ಮಾಡ್ತೀರಿ? ಯಾವ ಥರ ಮಾಡ್ತೀರಿ?
ಮೀನುಗಾರಿಕೆನೆ.
ಅದು ಯಾವ ಥರ ಮಾಡ್ತೀರಿ ಅಂತ.
ಅಂದರೆ ಈಗ ಅವ್ರಿಗೆ ಏನಾದ್ರು ಪ್ರಾಬ್ಲಮ್ ಇದೆ ಮಾರಾಟ ಮಾಡಲಿಕ್ಕೆ ಅಂದರೆ ನಾವು ಅವ್ರಿಗೆ ಹೋಗಿ ಹೆಲ್ಪ್ ಮಾಡ್ಕೊಡೋದು. ಅಂದರೆ will be a middle person.
ಅಲ್ಲ ಮೇಡಮ್, ಈಗ ಈಗ ಅವ್ರಿಗೆ ಏನೇನು ಅಲ್ಲಿ ಒಂದು ಶೆಡ್ಡು ಅದೆಲ್ಲ ಬೇಕಾಗುತ್ತೆ, ಆ ಥರದ್ದು ಎಲ್ಲನೂ ಸಪೋರ್ಟ್ ಮಾಡ್ತೀರಾ ಅಥವಾ ಬರೀ
ತರಬೇತಿ ತರಬೇತಿ
ತರಬೇತಿ ಕೊಡ್ತೀವಿ ಅವ್ರಿಗೆ. ಬಿಸ್ನೆಸ್ ಅಲ್ಲಿ ಇಂಪ್ರೂವ್ ಮಾಡ್ಲಿಕ್ಕೆ ನಾವು ಐಡಿಯಾ ಕೊಡ್ತೀವಿ.
ಇಲ್ಲಿ ಇವರು ಬಾಬು ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಹೇಳ್ತಾರೆ.
ಹಾ, ಸರಿ, ಓಕೆ.
ಹೇಳ್ತಾರೆ ಅವರು.
ಸರಿ ಬಿಡಿ.
ಯಾಕಂದ್ರೆ ನೋಡಿ, ಈಗ ಬೇರೆ ಕಡೆ ಎಲ್ಲೂ ಕೂಡ ಇಷ್ಟು
ಈಗ ಹೋಟೆಲ್
Always support from the department.
ತುಂಬಾ ಸಪೋರ್ಟ್ ಇದೆ.
ಹಾ. Leader of leader session.
ಈ ದಿವಸ ನಾವು ನಮ್ಮ ಒಂದು ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಆ, ತಿಲಾಪಿ ಎಫ್ ಎಫ್ ಪಿ ಒಂದು ಆಫೀಸನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಉದ್ಘಾಟನೆಗೆ ಮುಖ್ಯ ಆ, ಇದು ಅತಿಥಿಗಳು ಮತ್ತು ನಮಗೆ ಸಹಾಯ ಮಾಡಿಕೊಟ್ಟಂಥ ನಮ್ಮ ಯುವ ಸಾಹೇಬರಿದ್ದಾರೆ, ಶ್ರೀನಿವಾಸ್ ಸರ್, ಮತ್ತು ನಮ್ಮ ಸಹಾಯಕ ನಿರ್ದೇಶಕರು ಹೊಸಕೋಟೆಯವರು ಸುಬ್ರಹ್ಮಣ್ಯ ಅವರಿದ್ದಾರೆ, ದೇವನಹಳ್ಳಿ ಸಹಾಯಕ ನಿರ್ದೇಶಕರು, ಮತ್ತು ನಮ್ಮ ಮಿನಿಸ್ಟ್ರು ಸಾಹೇಬರು ಓ ಎಸ್ ಡಿ ಅವರು ಇರ್ತಕ್ಕಂಥ ನಾಗೇಂದ್ರ ಬಾಬು ಅವರು ಇದ್ದಾರೆ, ಮತ್ತು C E O F C O Meenakshi ಇದ್ದಾರೆ, ಮತ್ತು ಎಲ್ಲ ನಮ್ಮ ಆ, ಅಧ್ಯಕ್ಷರು, ಸ- ಸದಸ್ಯರುಗಳು ಎಲ್ಲ ಇದ್ದಾರೆ. ಸೊ ಈ ದಿವಸ ಈ ಒಂದು ಉದ್ಘಾಟನೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಮೊದಲನೇದಾಗಿ ಧನ್ಯವಾದನ ಹೇಳ್ತೀನಿ. ಮತ್ತು ಈ ಒಂದು ಆಫೀಸನ್ನು ಮತ್ತು ಈ ಒಂದು ತಿಲಾಪಿಯನ್ನು ಒಳ್ಳೆಯ ಆ, ಉತ್ತಮ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂದ್ಬಿಟ್ಟು ನಾವು ನಿಮಗೆ ಇದು ಮಾಡ್ತೀವಿ, ಮಾ- ಮಾಡ್ಬೇಕಂತ ಇದು ಕೇಳ್ಕೊತೀವಿ. ಬಟ್ ಅದೇ ರೀತಿ ನೀವು ನಮ್ಮಲ್ಲಿ ಏನೆಲ್ಲ ಸಿಗುತ್ತೆ ಸವಲತ್ತುಗಳು ಇಲಾಖೆಯಿಂದ, will ready to give. ನಾವು ಎಲ್ಲ ಸವಲತ್ತು ಒದಗಿಸ್ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಬಟ್ ನೀವು ಕೂಡ ಅದೇ ರೀತಿ ಏನೇನು ಅದನ್ನು ಒಳ್ಳೆ ರೀತಿ ಸದುಪಯೋಗ ಪಡಿಸ್ಕೊಂಡು ಜನರಿಗೆ, ನೀವು ಸ- ಸಂಸ್ಥೆಗೆ ಮತ್ತು ಎಲ್ಲ ಮೆಂಬರ್ಸ್ ಏನಿದ್ರೆ ಅವ್ರಿಗೆಲ್ಲರೂ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ಕೊಳ್ತೀನಿ.
ತಮ್ಮ ಹೆಸರು?
Thank you. Shivashankar ಅಂತ, ಮೀನುಗಾರಿಕೆ ಉಪನಿರ್ದೇಶಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಫಾರ್ಮರ್ಸ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಅವರ ಉದ್ದೇಶ, ಮುಖ್ಯ ಉದ್ದೇಶ ಏನಂತಂದ್ರೆ, ಅವರು ಏನು ಆ, ಆ, ನಮ್ಮಲ್ಲಿ ಮೀನುಗಾರ, ಲೋಕಲ್ ಮೀನುಗಾರರಿದ್ದಾರೆ, ಅವ್ರನ್ನ ಫಸ್ಟ್ ಎನ್ರೋಲ್ಮೆಂಟ್ ಮಾಡ್ಕೋಬೇಕು. ಆಲ್ರೆಡಿ ಎಲ್ಲ ಆ ಪ್ರೊಸೆಸ್ ಎಲ್ಲ ಮುಗಿದೋಗಿದೆ. ಎನ್ರೋಲ್ಮೆಂಟ್ ಮಾಡಿಕೊಂಡು ಆಗಲೇ ಕಳೆದ ಎರಡು ವರ್ಷದಿಂದ ನಡೀತಿದೆ. ಇವರು ಮುಖ್ಯ ಏನಂತಂದ್ರೆ, ಇವರು ಫಾರ್ಮರ್ ಟು ಮಾರ್ಕೆಟಿಂಗ್ ಲಿಂಕೇಜ್ ಅಲ್ಲಿ ಇರ್ತಾರೆ. ಅಂದ್ರೆ ಏನಾಗುತ್ತೆ, ಈಗ ಯಾರೋ ಒಬ್ರು ಫಿಶ್ ಪ್ರೊಡಕ್ಷನ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಸೇಲ್ ಮಾಡೋದು ಹೇಗೆ ಸೇಲ್ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಆ ಇದರಲ್ಲಿ ಲಿಂಕೇಜ್ ಇರ್ತಾರೆ. ಮತ್ತೆ ಮೀನು ಮರಿಗಳು, ಈಗ ಯಾರಿಗಾದ್ರೂ ಮೀನು ಮರಿ ಅವಶ್ಯಕತೆ ಇದೆ, ಮೀನು ಮರಿ ಕೂಡ ಕೊಡಿಸ್ಕೊಡ್ಬೋದು. ಮತ್ತೆ ಫೀಡ್ ಅವಶ್ಯಕತೆ ಇದೆ. ನೆಕ್ಸ್ಟ್ ಆಕ್ಚುಲಿ ನಾವು ಅದು ಅದನ್ನು ಕೂಡ ಅವ್ರಿಗೆ ಹೇಳ್ತಾ ಇದೀವಿ. ಫೀಡ್ ಕೂಡ ಏನು, ಮೀನು ಮರಿಗೆ ಏನಾಗುತ್ತೆ, ಯಾರಾದ್ರೂ ಒಬ್ರು ಒಂದು ಮೂಟೆ ಎರಡು ಮೂಟೆ ಫೀಡ್ ಬೇಕಾಗತ್ತೆ. ಅವ್ರಿಗೆ ಎಲ್ಲಿ ಹೋಗ್ಬೇಕು? ನೇರವಾಗಿ ಮಾರ್ಕೆಟ್ ಹೋಗಿ ತೊಗೊಂಬರ್ಲಿಕ್ಕೆ ಆಗೋದಿಲ್ಲ. ಸೊ ಆ ಥರ ಇವರೇ ಸ್ಟೋರ್ ಮಾಡಿ ಇಟ್ಕೊಂಡಿದ್ರೆ ಡಿಮ್ಯಾಂಡ್ ಬೇಸ್ ಮೇಲೆ, ಈಗ ಅವ್ರಿಗೆ ಡಿಮ್ಯಾಂಡ್ ಹೆಚ್ಚಿಗೆ ಬರ್ತಿದೆ, ಏನಾಗುತ್ತೆ, ಇವರು ಅದನ್ನ ಸ್ಟೋರ್ ಮಾಡಿಕೊಂಡು ಈಗ ಮಿನಿಮಮ್ ಏನು, ಈಗ ಹೆಚ್ಚಿಗೆ ನೀವು ಆಚೆನೆ ತರಬೇಕಾದ್ರೆ, ಅದನ್ನೇ ಒಂದು ಮೂಟೆ ತರಬೇಕಂದ್ರೆ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ತುಂಬಾ ಹೆಚ್ಚಿಗೆ ಆಗುತ್ತೆ. ಸೊ ಅದನ್ನು ರೆಡ್ಯೂಸ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಮತ್ತೆ ಈಗ ದೇವನಹಳ್ಳಿಯಲ್ಲಿ ಏನಾಗುತ್ತೆ, ಈಗ ಒಳ್ಳೆ ಸುಸಜ್ಜಿತವಾದ ಒಂದು ಮೀನು ಆಹಾರ ಒಂದು ಇದು ಹೋಟೆಲ್ ಯಾವುದೂ ಇಲ್ಲ. ಸೊ ಇವ್ರ ಮುಖಾಂತರ ಒಂದು ಆಲ್ರೆಡಿ ನಾವು ಮಾಡಕ್ ಕೂಡ ಪ್ಲಾನ್ ಮಾಡ್ತಾ ಇದ್ದೀವಿ. ಸೊ ಅದರಿಂದ ಏನಾಗುತ್ತೆ, ಜನರಿಗೆ ಒಂದು ಅಂದ್ರೆ ಎಲ್ಲೆಲ್ಲೋ ತಿನ್ನೋ ಬದಲು ಒಳ್ಳೆ ಸುಸಜ್ಜಿತವಾದ ಕಡಿಮೆ ಪ್ರೈಸಲ್ಲಿ ಕಡಿಮೆ ಪ್ರೈಸಲ್ಲಿ ಒಳ್ಳೆ ಮೀನು ತಿನ್ನುವಂಥದ್ದು ಕೂಡ ಮುಂದಿನ ದಿನಗಳಲ್ಲಿ ಒಂದು ಇವ್ರ ಮುಖಾಂತರನೇ ಮಾಡಿಸಿ ಒಂದು ಎಲ್ರಿಗೂ ಅನುಕೂಲ ಆಗುವಂತ ಮಾಡುವಂಥದ್ದು.
ಕಡಿಮೆ ದರದಲ್ಲಿ.
ಸರ್, ತಾವುಗಳು ಹೇಳ್ತಿದ್ದ ದೇಶದಲ್ಲಿ ಕೆರೆ ಕುಂಟೆಗಳಿದೆ, ಕುಂಟೆಗಳಲ್ಲಿ ಕೆಲವು ಕಡೆ ಮೀನುಗಾರಿಕೆ ಇಲ್ಲ. ಆ ಥರ ಏನಾದರೂ ಗ್ರಾಮಗಳಿಗೆ ಮೀನನ್ನು ಒದಗಿಸೋಂಥದ್ದು, ಮೀನು ಮರಿ ಒದಗಿಸೋಂಥದ್ದು ಒಂದು ಆ ಥರದ್ದು ಏನಾದ್ರು ಕ್ರಮ ತೆಗೆದಿದ್ದೀರಾ?
ಖಂಡಿತ ಈಗ ಈಗಾಗಲೇ ನಾವು ಇಲಾಖೆಯಿಂದ ಸಹ ಸಣ್ಣ ಸಣ್ಣದು ಈಗ ಏನು ಕೃಷಿ ಹೊಂಡಗಳಿದಾವೆ, ಅವಕ್ಕೆಲ್ಲ ನಾವು ಮೀನು ಮರಿ ಕೊಡುವಂಥದ್ದು ನಮ್ಮಲ್ಲಿ ಯೋಜನೆ ಇದೆ. ಸೊ ಇವ್ರ ಮುಖಾಂತರನೇ ಇವರು ಫೀಲ್ಡ್ಗೆ ಹೋಗ್ತಿರ್ತಾರೆ. ಇವ್ರು ಏನ್ ಮಾಡ್ತಾರೆ, ಸರ್ ಇಲ್ಲೆಲ್ಲ ಅವಶ್ಯಕತೆ ಇದೆ ಅಂತಂದಾಗ ಅವ್ರದ್ದು ನಾವು ಲಿಸ್ಟ್ ಮಾಡ್ಕೊಂಡು ಅವ್ರಿಗೆ ಮೀನು ಮರಿ ಕೊಡುವಂಥದ್ದು ಆಗ್ತಾ ಇದೆ. ಉಚಿತವಾಗಿ ಕೊಡ್ತಾ ಇದ್ದೀವಿ, ಐನೂರ ಐನೂರು ಉಚಿತವಾಗಿ ಕೊಡ್ತಾ ಇದ್ದೀವಿ.
ಅದಕ್ಕೇನಾದ್ರು ಶುಲ್ಕ ಆ ಥರ ಉಚಿತವಾಗಿ?
ಮತ್ಸ್ಯ ಮತ್ಸ್ಯ
ಮತ್ತೆ ಈಗ ಮೀನುಗಾರಿಕೆ ಮಾಡೋದಕ್ಕೆ ಅಂತಾನೆ ಈಗ ಮೊದಲು
ಆಸಕ್ತಿ
ಯಾವುದೇ ಯಾವುದೇ ಆಸಕ್ತಿ ಇರುವಂತವ್ರು ಯಾವುದೇ ಯಾರು ಬೇಕಾದ್ರೆ ಮಾಡ್ತಾರೆ.
ಎಸ್ ಓಕೆ
ಆಮೇಲೆ ತಾವು ಕೇಳಿದ್ರಲ್ಲ, ಈ ಗ್ರಾಮ ಮಟ್ಟದಲ್ಲೆಲ್ಲ ಕೆರೆಗಳ ಅಭಿವೃದ್ಧಿ ಮಾಡಲಿಕ್ಕೆ ನಮ್ಮ ಜಿಲ್ಲಾ ಪಂಚಾಯತ್ ಇದರಲ್ಲಿ ಒಂದು ಸ್ಕೀಮ್ ಇದೆ, ಮತ್ಸ್ಯ ಸಂಜೀವಿನಿ ಸ್ಕೀಮ್ ಅಂತ.
ಹಲೋ, ಇನ್ನೂ ಇನ್ನೊಂದು ಅರ್ಧ ಗಂಟೆ ಆಗುತ್ತಲ್ಲ, ಯಾವ್ದೋ ನಿದ್ದೆ ಇದ್ದೀನಿ,
ಮಹಿಳಾ ಸಂಘ
ಅದರಲ್ಲಿ ಈ ವರ್ಷ ನಾವು ಮತ್ಸ್ಯ ಸಂಜೀವಿನಿ ಸ್ಕೀಮ್ನಲ್ಲಿ ಸುಮಾರು ನೂರ ಮೂವತ್ತೈದು ಜನಕ್ಕೆ ನಾವು ಈಗಾಗಲೇ ತರಬೇತಿ ಕೊಟ್ಟಿದ್ದೀವಿ.
ಫಂಕ್ಷನ್ ಇದ್ದೀನಿ. ಹಾಂ, ಮುಗಿಸ್ಕೊಂಡು ಬರ್ತೀನಿ.
ಮತ್ತು ಎರಡು ಲಕ್ಷಕ್ಕೂ ಅಧಿಕ ಮೀನು ಮರಿಗಳನ್ನ ಬಿತ್ತನೆ ಮಾಡಿದ್ವಿ ಹತ್ತೊಂಬತ್ತು ಗ್ರಾಮ ಪಂಚಾಯತಿ ಕೆರೆಗಳಲ್ಲಿ.
ಕೆಳಗಡೆ
ಅದು ಹೌದು ಸರ್, ಅದು ಕೂಡ ಉತ್ತಮವಾಗಿ ಆಗ್ತಾ ಇದೆ.
ನಮ್ಮಲ್ಲಿ ದೇವನಹಳ್ಳಿ ನಾಲ್ಕು.
ಮೊನ್ನೆ ಕೆ ಡಿ ಪಿ ಮೀಟಿಂಗ್ನಲ್ಲೂ ಈ ವಿಷಯ ಬಂದಾಗ ನಾವು ಮಿನಿಸ್ಟರ್ ಗಮನಕ್ಕೂ ತಗೊಂಡಿದ್ದೀವಿ. ಇನ್ನೂ ಉತ್ತಮವಾಗಿ ಮುಂದಿನ ವರ್ಷ ಜೂನ್ ಜುಲೈನಲ್ಲಿ ಮಳೆ ಬರ್ತಿದೆ ಹೆಂಗಿದೆ, ಇನ್ನೂ ಉತ್ತಮವಾದ ತಳಿ ಕಾಮನ್ ಕಾಮನ್ ಮಾತ್ರ ಹಾಕಿದ್ದೀವಿ, ಸಾಮಾನ್ಯ ಗೆಡ್ಡೆ ಮೀನು ಮರಿ ಮಾತ್ರ ಹಾಕಿದ್ದೀವಿ. ಈಗ ಜೂನ್ ಜುಲೈನಲ್ಲಿ ಕಾಟ್ಲಾ ರೋಹು ಅನ್ನೋ ವೆರೈಟಿ ಕೂಡ ಹಾಕಿ ಒಳ್ಳೆ ಹೆಚ್ಚು ಲಾಭ ಬರಂಗೆ ಮಾಡ್ಕೊಡ್ತೀವಿ ನಾವು ರೈತರಿಗೆ.
ಸರ್, ಅದನ್ನ
ಅವ್ರಿಗೆ ಏನಾದ್ರು ಸಮಸ್ಯೆ, ಮಾರ್ಕೆಟಿಂಗ್ ಸಮಸ್ಯೆ ಇವ್ರು ಇರ್ತಾರೆ, ಅದನ್ನ ಹೇಳಿದ್ದೀಗ. ಅದಕ್ಕೆ ಮಾರ್ಕೆಟಿಂಗ್ ಟೈಪ್ಗೆ ಇವ್ರು ಇಟ್ಕೊಳ್ಳಿ,
ಬಂದಂತ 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 ಲಾಭ ಎಲ್ಲ ಗ್ರಾಮ ಪಂಚಾಯತಿ ಆ ಸಂಘದವರೇ
ಸರಿ,
ಸಂಘದವರೇ ತಗೊಳ್ಳುವಂಥದ್ದು.
ಅನುಭವಿಸ್ತಾರೆ. ಒಳ್ಳೆ ಸ್ಕೀಮ್ ಅದು ಕೂಡ. ತಾವು
ಹೌದು.
ಮುಖ್ಯ ಉದ್ದೇಶ ಏನಂದ್ರೆ ಪಂಚಾಯತಿಯಲ್ಲಿ ಅಥವಾ ಆ ಭಾಗದಲ್ಲಿ ಪ್ರೋಟೀನ್ ಯುಕ್ತ ಆಹಾರ ತಿನ್ಲಿ ಅಂತ.
ಹೇಳಿದ್ದಕ್ಕೆ.
ಈಗ ಮೀನು ಎಲ್ರಿಗೂ ಪಾಪ, ಯಾಕಂದ್ರೆ.